ಕುರಾನಲ್ಲಿ ಏನು ಬರ್ಕೊಂಡಿದೆ, ಯಾವ ಸಂದರ್ಭದಲ್ಲಿ ಬರ್ಕೊಂಡಿದೆ, ಮೊಹಮ್ಮದ್ ಪೈಗಂಬರರ ಜೀವನ ಹೆಂಗಿತ್ತು, ಅವರು ಇರುವೆಯನ್ನೂ ನೋಯಿಸದಂತೆ ಜೀವನ ಮಾಡಿದ್ರ, ಅದನ್ನ ಕಟ್ಕೊಂಡು ನಮಗೇನೋ ಆಗಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಒಂದು ಸುರಕ್ಷಿತವಾಗಿ ಬದುಕಬಹುದಾದ ಸಮಾಜ ಅಷ್ಟೇ. ನಮಗೆ ಬೇಕಾಗಿರೋದು ಅಷ್ಟೇ.
ಅಜಿತ್, ಈ
ಭಗವದ್ಗೀತೆಯ ಇಂಥ ಅಧ್ಯಾಯದ ಈ ಶ್ಲೋಕ ನನಗೆ ಗಾಂಧಿ ಕೊಲೆಗೆ ಪ್ರೇರಣೆ ಅಂತ ಗೋಡ್ಸೆ ಯಾವತ್ತಾರು ಹೇಳಿದ್ ನೋಡಿದ್ರ?
ಅವನು ಹೇಳೋಕೆನೆ ಆಗಲ್ಲ. ಭಗವದ್ಗೀತೆಯಲ್ಲಿ ಅಂಥದ್ದಿಲ್ಲ ಹೇಳೋದಕ್ಕೆ.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಈ ಇತ್ತೀಚಿನ
ಪನ್ಸಾರೆ ಕೊಲೆ ಆಯಿತು, ಕಲಬುರಗಿ ಕೊಲೆ ಆಯಿತು, ಗೌರಿ ಲಂಕೇಶ್ ಕೊಲೆ ಆಯಿತು, ಹಂತಕರು ಯಾರಾದರೂ ಈ ಧರ್ಮ ಗ್ರಂಥದ ಈ ಅಧ್ಯಾಯದ ಈ ಶ್ಲೋಕ ನನಗೆ ಈ ಕೃತ್ಯ ಮಾಡುವುದಕ್ಕೆ ಪ್ರೇರಣೆ ಅಂತ ಹೇಳಿದ್ದನ್ನು ಕೇಳಿದ್ರ ನೀವು?
ಎಷ್ಟೋ ಹೇಳಿಕೆಗಳು ಇತ್ತೀಚೆಗೆ ಬಂದಿದೆ.
ಯಾವ ಹೇಳಿಕೆ?
ಹಲವು ನಾಯಕರ ಹೇಳಿಕೆ ಅಲ್ಲ, ಹಲವು ಹೇಳಿಕೆಗಳು.
ಉದಾಹರಣೆ ಕೊಡ್ರಿ, ಉದಾಹರಣೆ ಕೊಡ್ರಿ, ಉದಾಹರಣೆ ಕೊಡ್ರಿ.
ಅದರ ಬಗ್ಗೆ ನಾನು ಪ್ರಸ್ತಾಪ ಮಾಡೋಕೆ ಇಷ್ಟಪಡಲ್ಲ.
ಆಯ್ತು, ಒಂದು ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. For the sake of argument ಒಪ್ಕೊಳ್ತೀನಪ್ಪ ನಾನು. ಮೊಹಮ್ಮದ್ ಪೈಗಂಬರಿಗೆ ಅಪಮಾನ ಮಾಡಿದವರಿಗೆ ಕೊಲೆ ಮಾಡುವುದೇ ಶಿಕ್ಷೆ ಅನ್ನೋದನ್ನು ಫಾರ್ the sake, ಒಂದು ನಿಮಿಷ ಅಲ್ರಿ, for the sake of argument ಒಪ್ಕೊಂಡ್ರು ಕೂಡ ಈ ದೆಹಲಿ ಬ್ಲಾಸ್ಟ್ 15 ಜನ ಸತ್ತೋದ್ರಲ್ಲ, ಯಾವ ಪೈಗಂಬರಿಗೆ ಅಪಮಾನ ಮಾಡಿದ್ರು ಅವರು?
ಇಲ್ಲ, ಹೇಳಿಲ್ಲ, ನಾವು ಹೇಳಿಲ್ಲ.
ಅವ್ರಿಗೆ ಏನು ಗೊತ್ತಿತ್ತು, ಏನು ಮಾಡಿದ್ರು ಅವರು? ಅಮಾಯಕರ ಕಗ್ಗೊಲೆಯ ಬಗ್ಗೆ ಕೇಳ್ತಾ ಇದ್ದೀನಿ ನಾನು. ಪ್ಯಾಲೆಸ್ಟೈನಿಯನ್ನರ ದೇಶಕ್ಕೆ ಎಲ್ಲಿಂದಲೋ ಬಂದ ಇಸ್ರೇಲಿಯರು ಬಂದು ಆಕ್ರಮಿಸಿಕೊಂಡು ಬಿಟ್ಟರು, ಅದಕ್ಕೆ ವಿರುದ್ಧ ಅವರು ಹೋರಾಡ್ತಾ ಇದ್ದಾರೆ. ಆದ್ದರಿಂದ ಪ್ಯಾಲೆಸ್ಟೈನ್ಗೆ ಭಾರತದಲ್ಲಿ ಬೆಂಬಲ ಅಂತ, ಮಾನವೀಯತೆ ಕಾರಣಕ್ಕೆ ಬೆಂಬಲನ?
ಹೌದು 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 ಹೌದು.
ಹೌದಾ? ಮಾನವೀಯತೆ ಕಾರಣಕ್ಕೆ ಬೆಂಬಲಿಸಬಹುದು ಅನ್ನೋದಾದ್ರೆ ಭಾರತದಲ್ಲಿ ಯಾವ ಮುಸಲ್ಮಾನ ಕಾಶ್ಮೀರಿ ಪಂಡಿತರ ಪರವಾಗಿ ಬೀದಿಗಿಳಿದ?
ಅಲ್ಲ, ಇಳಿದಿದ್ದಾರೆ. ಇಲ್ಲ ಇಲ್ಲ ಇಲ್ಲ, ಇಳಿದಿದ್ದಾರೆ, ಇಳಿದಿದ್ದಾರೆ.
ಯಾವ ಮುಸಲ್ಮಾನ ಇಳ್ದ?
ನೋಡಿ ನೋಡಿ ನೋಡಿ, ನಾನು ಇಲ್ಲ ಇಲ್ಲ ಇಲ್ಲ, ಇಳಿದಿದ್ದಾರೆ.
ಶಫಿ ಸಾದಿ. ಆತ್ಮವಂಚನೆ ಮಾತಾಡ್ಬೇಡಿ, ಆತ್ಮವಂಚನೆ ಮಾತಾಡ್ಬೇಡಿ. ನಾನು ಪ್ರಶ್ನೆ ಪೂರ್ತಿ ಕೇಳಿಸ್ಕೊಂಬಿಡಿ.
ಅಲ್ಲಲ್ಲ, ಇಳಿದಿದ್ದಾರೆ ನೋಡಿ. ನೀವು ಪಂಡಿತ
ಒಂದೇ ನಿಮಿಷ, ಪ್ರಶ್ನೆ ಪೂರ್ತಿ ಕೇಳಿಸ್ಕೊಂಬಿಡಿ. ಕಾಶ್ಮೀರದಲ್ಲಿ ಪಂಡಿತರನ್ನ 7 ಬೇರೆ ಬೇರೆ ಎಪಿಸೋಡ್ಗಳಲ್ಲಿ ಅವರ ಮನೆಯಿಂದ, ಅವರ ಊರುಗಳಿಂದ, ಅವರ ನೌಕರಿಗಳಿಂದ ಹೊಡೆದು ಓಡಿಸಲಾಯಿತು ಸರ್. ಈಗ ಗಾಂಧಿ ಹತ್ಯೆ ಕೇಸ್ನಲ್ಲಿ ಸಾವರ್ಕರ್ ಅವರನ್ನು ಬಿಡುಗಡೆ ಮಾಡಿದ್ರು, ಬಟ್ RSSನವರು ಇವತ್ತಿಗೂ ಗಾಂಧಿ ಹತ್ಯೆಗೆ ಉತ್ತರ ಕೊಡಬೇಕು, ಹೌದಾ? ಗಾಂಧಿ ಹತ್ಯೆಯಲ್ಲಿ RSSನ ಕೈವಾಡ ಇಲ್ಲ ಅಂತ ನ್ಯಾಯಾಲಯ ಜಜ್ಮೆಂಟ್ನಲ್ಲಿ ಹೇಳಿದ್ರಪ್ಪ, ಬಟ್ ಇವತ್ತಿಗೂ ಉತ್ತರ ಕೊಡಬೇಕು ಅವರು ಅದಕ್ಕೆ.
ಅಲ್ಲಲ್ಲ, ಆ ಥರ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಏನು ಗುಜರಾತ್ ಹತ್ಯಾಕಾಂಡದಲ್ಲಿ ನರೇಂದ್ರ ಮೋದಿಯ ಕೈವಾಡ ಇಲ್ಲ ಅಂತ ಕೋರ್ಟ್ ಜಜ್ಮೆಂಟ್ ಬಂತು, SITಯ ಕನ್ಕ್ಲೂಷನ್ ಬಂತು, ಬಟ್ ಇವತ್ತಿಗೂ ಅವ್ರನ್ನ ಅದೇ ಪ್ರಶ್ನೆ ಕೇಳೋದು.